Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಏನಪ್ಪ ಇಬ್ಬರು ಎಲ್ಲಿ ಹೋಗ್ತಾ ಇದ್ದಾರಾ ರೆಡಿಯಾಗಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇವತ್ತು ಒಂದು ಮದುವೆ ಐತಿ ಹಾವೇರ್ಯಾಗ. ಆ ಮದುವೆಗೆ ಹೋಗ್ತಾ ಇದ್ದೀವಿ, ನಮ್ಮ ರಿಲೇಟಿವ್ ಮದುವೆಗೆ. ಬನ್ನಿ ಫ್ರೆಂಡ್ಸ್, ಯಾರ್ಯಾರು ಬಂದಿರ್ತಾರ, ಹೆಂಗೆ ಹೆಂಗೆ ಆಕತಿ ಮದುವೆ ಏನಂತೆಲ್ಲ ನೋಡೋಣ. ಈಗೆಲ್ಲ ನೋಡ್ರಿ, ಎಲ್ಲ ರೆಡಿ ಆದ್ವಿ. ಈಗ 10 ಗಂಟೆ ಆಯಿತು, ಈಗ ಬರ್ತಾ ಇದ್ದೀವಿ. ಎಷ್ಟು ಗಂಟೆಗೆ ಹಾವೇರಿಗೆ ಹೋಗ್ತೀವಿ ಏನು ಅಂತ ತೋರಿಸ್ತೀನಿ. ಇವತ್ತಿನ ಸ್ಯಾರಿ ಮತ್ತು ಇವತ್ತಿಂದ ಮೇಕಪ್ ಹೇಗಿತ್ತು ಅಂತಂದೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್, ಹೇಗೆ ಕಾಣ್ತಾ ಇದ್ದೀನಿ ಅಂತಂದೇಳಿ. ನೋಡಿ ಫ್ರೆಂಡ್ಸ್, ಇಲ್ಲೇ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಣ, ಮತ್ತು ಸಾಯಂಕಾಲ ಬಂದಾಗ ಪೆಟ್ರೋಲ್ ಸಾಲ್ತತ್ತೋ ಇಲ್ಲ ಅಂತಂದೇಳಿ ಪೆಟ್ರೋಲ್ ಹಾಕ್ಸ್ಕೊಳಕ್ಕೆ ಹೋಗಿದ್ದಾರೆ ನಮ್ಮ ಮನೆಯವರಲ್ಲಿ. ಪೆಟ್ರೋಲ್ ಹಾಕ್ಸ್ಕೊಂಡು ಮತ್ತೀಗ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕು. ಸ್ವಲ್ಪ ಇತ್ತಂತ ಹಂಗೆ ಹಾಕ್ಸ್ಕೊಂಡ್ ಬರಕ್ಕೆ ಹೋಗ್ಯಾರ. ನೋಡಿ ಫ್ರೆಂಡ್ಸ್, ಎಲ್ಲ ಬಂದ್ವಿ ಬಸ್ ಸ್ಟ್ಯಾಂಡಿಗೆ ಬಂದು ಗಾಡಿನಲ್ಲಿ ಇಟ್ಟು ಈಗ ಹೋಗ್ತಾ ಇದ್ದೀವಿ ಹಾವೇರಿಗೆ. ಬಸ್ನಾಗ ಇದ್ದೀವಿ. ಅಲ್ಲಿ ಮುಂದೆ ನಮ್ಮ ಅಕ್ಕ ಹತ್ತಿದಾಳ ಹೊಸ ಕ್ರಾಸ್ನಾಗ. ನೋಡಿ ಬಂದ್ವಿ ಈಗ ನಾವು, ನಾನು ನಮ್ಮ ಅಕ್ಕ ನಮ್ಮ ಮನೆಯವರು ಸೇರಿ ಹಾವೇರಿಗೆ ಬಂದ್ವಿ. ಕ್ಯಾತಣ್ಣವರ ಕಲ್ಯಾಣ ಮಂಟಪ ಹಾವೇರಿಯಾಗ ಇದ್ದಿದ್ದವ್ರ ಮದುವೆ. ಈಕಿ ನಮ್ಮ ಅಕ್ಕ ನೋಡ್ರಿ, ನಮ್ಮ ಭಾವನ ಮಿಸ್ಸಸ್ ಹಾವೇರಿಯಾಗ ಇರ್ತಾರ, ಪ್ರೇಮಲತಾ ಮುದ್ದಿ ಅಂತಂದೇಳಿ. ನಿನ್ನೆ ಬಾ ಅಂದಿದ್ದೆ, ಬರಲಿಲ್ಲ, ಇವತ್ತು ಬಂದಿಲ್ಲ ಅಂತ ಬೈಯಕ್ಕೆ ಕುಂತಿದ್ಲು. ಗೋಣ್ ಕೆಳಗೆ ಮಾಡ್ರಿ, ಗೋಣ್ ಕೆಳಗೆ ಮಾಡ್ರಿ. ನೋಡಿದೆ ಚಂದಮಾಮರಲ್ಲಿ ಮಾಮ.
ಇವರು ನೋಡಿ ನಮ್ಮ ಭಾವನರ ಮಕ್ಕಳು ಕವಿತಾ, ಗೀತಾ ಅಂತಂದೇಳಿ ಆಗಲೇ ತೋರಿಸಿದ್ನಲ್ಲ ಚಂದ್ರಮಾಮರವ್ರ ಮಕ್ಕಳು. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಅಲ್ಲಿ ಮದುಮಕ್ಳ ಹತ್ರ ಫೋಟೋ ಗೀಟೋ ತೆಗ್ಸ್ಕೊಂಡೆಲ್ಲ ಮುಗ್ಸ್ಕೊಂಡು ಕೆಳಗಡೆ ಬಂದು ಊಟ ಮಾಡ್ತಾ ಇದ್ದೀವಿ. ಅಡುಗೆ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು. ಈಗೆಲ್ಲರೂ ನಾವು ಸೇರಿ ಊಟ ಮಾಡ್ತಾ ಇದ್ದೀವಿ ನೋಡಿರಿ. ನೋಡಿ ಫ್ರೆಂಡ್ಸ್, ಫಂಕ್ಷನ್ ಎಲ್ಲ ಮುಗ್ಸ್ಕೊಂಡು ಅಲ್ಲಿ ಎಷ್ಟೊತ್ತು ಆಟೋಕ್ಕಾದ್ವಿ, ಆಟೋನೇ ಸಿಗಲಿಲ್ಲ. ಹಂಗೆ ಮುಂದೆ ನಡ್ಕೊಂತ ಬಂದ್ವಿ. ಬಿಸಿಲು ಅಂದರೆ ಬಿಸಿಲು, ಯಪ್ಪ ಸಾಕಾಗಿ ಹೋಗ್ಬಿಡ್ತು. ಇಲ್ಲಿ ಒಂದು ಮನೆ ಹತ್ರ ನೆರಳಿತ್ತು, ಆರಾಮ್ ಕುತ್ಕೊಂಡ್ವಿ. ಆಟೋ ಸಿಕ್ತು, ಆಮೇಲೆ ಬಂದ್ವಿ ಈಗ ಮನೆಗೆ. ಎಲ್ಲಿಗೆ ಬಂದ್ವಿ ಅಂದರೆ ನಮ್ಮ ಭಾವನವ್ರ ಮನೆಗೆ ಬಂದೀವಿ. ನಮ್ಮ ಭಾವನವ್ರು ಮಾತಾಡ್ಸ್ಕೊಂಡು ಹೋಗೋಣ ಅಂತ. ಅಲ್ಲಿ ನೋಡ್ರಿ ನಮ್ಮ ಭಾವನವ್ರ ಮೊಮ್ಮಗಳು ಮಗಳು ಅದಾರ ರೂಮ್ನ್ಯಾಗ. ಆಕೆ ಈಗ ಮಲ್ಕೊಂಡಿದ್ಲು, ಎದ್ಲು ಮಗಳು. ಆಕೆ ವೈಷ್ಣವಿ ಅಂತಂದೇಳಿ, ಶ್ರುತಿ ನಮ್ಮ ಭಾವನರ ಮಗಳು, ಅವ್ರ ಮಗಳು ವೈಷ್ಣವಿ ಅಂತಂದೇಳಿ. ಅವ್ರ ಮನೆಗೆ ಬಂದೀವಿ, ಇಲ್ಲೇ ಮಾತಾಡ್ಸ್ಕೊಂಡು ಹೋಗೋಣ ಅಂತಂದೇಳಿ. ಇವರೇ ನೋಡ್ರಿ ನಮ್ಮ ಭಾವರು ಸದಾನಂದ್ ಮುದ್ದಿ ಅಂತಂದೇಳಿ ನಮ್ಮ ಭಾವನವ್ರು. ಇವರು ನಮ್ಮ ಮನೆಯವರ ದೊಡ್ಡಪ್ಪನ ಮಗ. ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೀವಿ ಅವ್ರ ಮನೆಗೆ.
ಸೇಮ್.
ಆಕೆ ನೋಡ್ರಿ ಮೊಮ್ಮಗಳು ಭಾರಿ ಕಿಲಾಡಿ ಅಂದ್ರೆ ಕಿಲಾಡಿ. ಒಟ್ಟ ಅವ್ರ ಮಮ್ಮಿ ಬಿಟ್ಟು ಇಳಿಯವಲ್ಲ. ನಾವೆಲ್ಲ ಬಂದಿದ್ದಕ್ಕೆ ಅವ್ರ ಮಮ್ಮಿ ಜೋಡಿನ ಕುತ್ಕೊಂಬಿಟ್ಟಾಳ. ಇವ್ರು ಅವ್ರ ಅಜ್ಜಿ, ಶ್ರುತಿಯರ ಅಜ್ಜಿ, ಹೆಣ್ಣಜ್ಜಿ. ಇವ್ ನೋಡ್ರಿ ಡ್ಯಾನ್ಸ್ ಕ್ಲಾಸಿಗೆ ಹೋಗಿದ್ದ ಆಕಿ ಮಗ ಶಿವಮಣಿ ಈಗ ಬಂದ ಡ್ಯಾನ್ಸ್ ಕ್ಲಾಸ್ ಮುಗ್ಸ್ಕೊಂಡು. ಅವ್ರ ಅಣ್ಣ ಬಂದ ತಕ್ಷಣ ಹೆಂಗೆ ಆಕಿ ಅವನ ಜೋಡಿ ಆಟ ಆಡಕ್ಕಂತಾಳ ನೋಡಿ ಇಬ್ರು ಅಣ್ಣ ತಂಗಿ.
ಪೂಜೆ ಬಂದ್ಮೇಲೆ ಆ್ಯಕ್ಟಿವ್ ಆದ್ಲು ನೋಡಕ್ಕಿ.
ಬ್ಯಾಟ್ರಿ ರೀಚಾರ್ಜ್ ಆತ.
ರೀಚಾರ್ಜ್ ಆತದ.
ಪೂಜೆ ಹೋಗಿಂದ ಡೌನ್ ಆಕಾರೇನ ಇಬ್ರು?
ಡೌನ್ ಆಕಾರಿ
ಅದಕ್ಕಂದು ಇನ್ನೊಬ್ಬಕ್ಕೆ ಅದಾಳ ಮನೆ ಆಕಿನ ಕರ್ಕೊಂಬರ್ಬೇಕು.
ಆಕಿಗೆ ಇಲ್ಲ ಅಂತ ಹೇಳೇನಲ್ರಿ.
ಪಲ್ಲವಿ.
ರೂಢಿ ಮಾಡ್ಕ್ಯಾವ ಹಂಗ ಇಟ್ಕೊಂಡು.
ಇಲ್ಲ ಹೋಗ್ರಿ ಅವ್ರ ಅವನ್ ಬಿಟ್ಟು.
ಆಕಿರಂಗಿಲ್ಲ ಅಂತ.
ಆಕಿ ಪೂಜಾ ಅಂತಂದು ಹೇಳಿ ನೋಡ್ರಿ, ಅಲ್ಲಿ ಸೆಕೆಂಡ್ ಆಳಲ್ಲ, ಶ್ರುತಿಯರ ಮಾವನ ಮಗಳಾಕಿ.
ಓಯ್.
ಇಲ್ಲೇ ಇರ್ತಾಳ ಶ್ರುತಿ, ಒಬ್ಬಾಕಿ ಇರ್ತಾಳ ಅಂತಂದೇಳಿ.
ನಂದು ಮಾಡ್ ವಿಡಿಯೋ ಅಂತ.
ನೋಡಿ ಈಗ ನಮ್ಮನ್ನು ಕಳ್ಸಕ್ಕೆ ಹೊರಗಡೆ ಬಂದಾರ ಎಲ್ಲರೂ. ನಮ್ಮ ಭಾವರ ಸತಿಗೂ ಬಂದಾರ ಪಾಪ ಹೊರಗಡೆ.
ಫ್ಲೇಮ್ ಕಿಸ್ ಕೊಡವ್ವ.
ಶ್ರುತಿ, ಶ್ರುತಿ ಮಕ್ಕಳು, ಪೂಜಾ, ನಮ್ಮ ಭಾವನವ್ರು ಎಲ್ಲರೂ ನಮ್ಮ ಕಳ್ಸಕ್ಕೆ ಹೊರಗಡೆ ಬಂದಾರ.
ಚಾಕ್ಲೇಟ್, ಚಾಕ್ಲೇಟ್.
ಅವರೇ ನಮ್ಮ ಭಾವರು ಅಲ್ಲಿ ನಿಂತ್ಕೊಂಡಾರ ನೋಡ್ರಿ. ನೋಡಿ ಫ್ರೆಂಡ್ಸ್, ಈಗ 7:30 ಆಯಿತು. ಈಗ ಬಿಟ್ವಿ ನಾವು ಹಾವೇರಿನ. ಈಗ ಎಷ್ಟು ಗಂಟೆಗೆ ಹೋಗ್ತೀವಿ ಏನಂತ ನೋಡೋಣ ನಾವು ಹುಬ್ಳಿನ. ಮದ್ವೆ ಎಲ್ಲ ಚೆನ್ನಾಗಾಯಿತು. ಶ್ರುತಿಯರ ಮನೆಗೆ ಹೋದ್ವಿ. ಅಲ್ಲಿ ನಮ್ಮ ಭಾವನಾರು ಮಾತಾಡ್ಸ್ಕೊಂಡು ತುಂಬ ಖುಷಿ ಆಯಿತು. ಭಾಳ ದಿನ ಆಗಿತ್ತು ಮಾತಾಡಿಸಿ.
ನೋಡಿ ಫ್ರೆಂಡ್ಸ್, ಈಗ ಬಂದ್ವಿ ಮನೆಗೆ. ಮನೆಗೆ ಬರೋದ್ರಾಗ ಆಗಲೇ 10 ಗಂಟೆ ಆಗಕ್ಕೆ ಬಂದೈತಿ. ಅಲ್ಲಿ ಬಿಟ್ಟಾಗ ಎಷ್ಟಾಗಿತ್ತು ರೀ ನಾವು? 6:30 ಆಗಿತ್ತನಲ್ಲ ಹಾವೇರಿ ಬಿಟ್ವಿ ಅಲ್ಲ?
7:30.
7:30 ಆಗಿತ್ತಲ್ಲ.
7:30 ಆಗಿತ್ತು ನೋಡಿ. ಅಂದ್ರೆ ಬಸ್ ಸ್ಟ್ಯಾಂಡಿಗೆ ಬಂದಾಗ 6:30 ಆಗಿತ್ತು. ಬಸ್ ಯಾಕೆ ಸ್ವಲ್ಪ ಬೇಗ ಸಿಗಲೇ ಇಲ್ಲ ಹುಬ್ಳಿದು. ಹಾಗಾಗಿ ನಾವು ಬಿಟ್ಟಾಗ 7:30 ಆಗಿತ್ತು ಹಾವೇರಿನ. ಈಗ ಮನೆಗೆ ಬಂದು ಸೇರ್ಕೊಂಡಾಗ 9:45 ಆಗೈತೆ ನೋಡಿ ಫ್ರೆಂಡ್ಸ್ ಮನೆಗೆ ಬಂದಾಗ. ಇವತ್ತೆಲ್ಲಿ ಹೆಂಗೆ ಫಂಕ್ಷನ್ನು ಎಲ್ಲೆಲ್ಲಿ ಮಾಡಿದ್ವಿ, ಯಾರ ಮನೆಗೆ ಹೋಗಿದ್ವಿ, ಏನೆಲ್ಲ ಅಂತ ನೋಡಿದ್ರಲ್ಲ, ಹೆಂಗಿತ್ತು ಅಂತಂದೇಳಿ, ಮದುವೆ ಎಲ್ಲ ಎಷ್ಟು ಚೆನ್ನಾಗಾಯ್ತು ಅಂತಂದೇಳಿ, ಊಟ ಎಲ್ಲ ಚೆನ್ನಾಗಿ ಮಾಡಿಸಿದ್ರು. ಹಾಗೆ ನಮ್ಮ ಭಾವನರ ಮನೆಗೆ ಹೋಗಿದ್ವಿ, ಅಲ್ಲಿ ಎಲ್ಲ ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು, ನಮ್ಮ ಭಾವನರ ಮಗಳು ಮಾತಾಡ್ಸ್ಕೊಂಡು ಎಲ್ಲ ಬಂದ್ವಿ. ಹೇಗಿತ್ತು ಏನಿಲ್ಲ ಅಂತೆಲ್ಲ ಕಮೆಂಟ್ ಮಾಡಿ. ಮದುವೆ ಹೇಗಿತ್ತು, ಮದುವೆಯಾದ ಹುಡುಗ ಹುಡುಗಿಗೆ ವಿಶ್ ಮಾಡಿ. ಸುನಿಲ್ ಮತ್ತು ಚೈತನ್ಯಗೆ ಎಲ್ಲ ಒಳ್ಳೇದಾಗಲಿ ಅಂತ ವಿಶ್ ಮಾಡಿ, ಹ್ಯಾಪಿ ಮ್ಯಾರೇಜ್ ಲೈಫ್ ಅಂತ ವಿಶ್ ಮಾಡಿ ಫ್ರೆಂಡ್ಸ್. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂತೀನಿ. ಪ್ಲೀಸ್ ಎಲ್ಲ ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ವಿಡಿಯೋ ಹೇಗಿತ್ತು ಅಂತಂದೇಳಿ ಅವ್ರಿಗೆ ವಿಶ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್, ನಮಸ್ಕಾರ.